ಫ್ರೆಂಡ್ಸ್, ತುಂಬ ಜನ ನಾನು ಹೇಳಿದ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಕೊಟ್ಟಿದ್ದಾರೆ. ನಿನ್ನೆ ವೀಡಿಯೋಲೂ ಶೇರ್ ಮಾಡಿದೆ, ಇವತ್ತಿನ ವೀಡಿಯೋಲೂ ಶೇರ್ ಮಾಡಿದ್ದೀನಿ. ಇದಕ್ಕಿಂತ ಒಬ್ಬ ಯೂಟ್ಯೂಬರ್ಗೆ ಇನ್ನೇನು ಬೇಕು ಹೇಳಿ? ನಾವು ಹೇಳಿದ ವೀಡಿಯೋ ಸುಮಾರು ಜನ ಯೂಸ್ ಮಾಡಿ ಅದರಲ್ಲಿ ಪಾಸಿಟಿವ್, ಹೌದು ಇವ್ರು ಹೇಳಿದ ಕರೆಕ್ಟು, ಎಸ್ ಇವ್ರ ಪ್ರಾಡಕ್ಟ್ ಜಿನೈನು ಅಂತ ಹೇಳಿದ್ಮೇಲೆ ಶಬಾಷ್ಗಿರಿ ಕೊಟ್ಮೇಲೆ ಇನ್ನೇನಾರಿದೆಯಾ ಯೋಚನೆ ಮಾಡೋಕ್ಕೆ? ಯಾಕೆಂದರೆ ನಾನು ಜಿನೈನಾಗಿ ಪ್ರಾಡಕ್ಟ್ಸ್ನ ತೊಗೊಳ್ತಿರೋದು. ನಾನು ಹೇಳಿದ್ನಲ್ಲ, ನೋ ಇಂಟರ್ಮೀಡಿಯೇಟೆಡ್, ಡೈರೆಕ್ಟ್ ಶಾಪಲ್ಲಿ ತೊಗೊಳ್ತೀರಾ, ಅವ್ರಿಗೆ ಪೇ ಮಾಡ್ತೀರಾ, ಮಧ್ಯ ಯಾರೂ ಇಲ್ಲ ಇಲ್ಲಿ. ನಾನು ವೀಡಿಯೋ ಹಾಕ್ತೀನಿ, ನಾನೇನು ಅವ್ರ ಪ್ರಾಡಕ್ಟ್ಸ್ನ ಪ್ರಮೋಷನು ಮಾಡ್ತಿಲ್ಲ. ನನಗದು ಬೆಸ್ಟ್ ಅನಿಸ್ತು, ಕಮ್ಮಿ ಬೆಲೆ ಅನಿಸ್ತು. ನಾನೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋಳು, ಸೊ ನನಗೆ ಅದು ವರ್ಕೌಟ್ ಆಯಿತು. ನಾನು ದುಬಾರಿ ಬೆಲೆದು 500 600 ರೂಪಾಯಿ ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ. ಇನ್ಫ್ಯಾಕ್ಟ್ 100 ರೂಪಾಯಿಯು ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ನಾನೊಂದು 100 ರೂಪಾಯಿ ಖರ್ಚು ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತೀನಿ. ಅಂಥದ್ರಲ್ಲಿ ನಮಗೆ ಎಲ್ಲಿ ಪ್ರಾಡಕ್ಟ್ಸು ಬೆನಿಫಿಟ್ ಇದೆಯೋ, ಅದರಿಂದ ಉಪಯೋಗ ಇದೆಯೋ, ಕಮ್ಮಿ ಬೆಲೆ ಇದೆಯೋ, ಆಯುರ್ವೇದಿಕ್ ಅನ್ನೋದು ವರ್ಷಾನುಗಟ್ಟಲೆ ಇತಿಹಾಸ ಇದೆಯೋ, ಅದಕ್ಕೆ ಯಾಕೆ ಅದನ್ನು ಟ್ರೈ ಮಾಡಬಾರ್ದು ಅಂತ ನಾನು ಟ್ರೈ ಮಾಡಿದೆ, ಬೆಸ್ಟ್ ರಿಸಲ್ಟ್ ಸಿಕ್ತು, ನಿಮಗೂ ಹೇಳಿದೆ ಅಷ್ಟೇ. ಓಕೆನಾ? ಒಂದು ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಅದನ್ನು ಯೂಸ್ ಮಾಡಿದವರು ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ದಾರೆ. ಓಕೆನಾ? ಅದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನೆನ್ನೆನೂ ಶೇರ್ ಮಾಡ್ತಾ ಇದ್ದೀನಿ, ಇವಾಗಲೂ ಶೇರ್ ಮಾಡ್ತಾ ಇದ್ದೀನಿ. ನಂಬರ್ 3, ನೀವಿಷ್ಟು ತೋರಿಸ್ತಾ ಇದ್ದೀರಲ್ಲ, ಯಾವುದನ್ನು ಉಪಯೋಗಿಸೋದು ಅಂತ ಕೇಳ್ತಿದ್ದಾರೆ. ಮ್ಯಾಮ್, ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು, ನಾನೇನು ಮಾಡಿದೆ, ಅದು ವೀಡಿಯೋ ಹಾಕಿದ್ದೀನಿ. ಕೆಲವ್ರಿಗೆ ಬಟರ್ಫ್ಲೈ ಪಿಗ್ಮೆಂಟೇಷನ್ ಇರುತ್ತೆ, ಅವ್ರು ಯಾವ ಥರ ಹಾಕಬೇಕು, ಅದು ವೀಡಿಯೋ ಮಾಡಿದ್ದೀನಿ. ನಿಮಗೆ ಯಾವ ಥರ ಪಿಗ್ಮೆಂಟೇಷನ್ ನೋಡಿ, ಪಿಗ್ಮೆಂಟೇಷನಲ್ಲೂ ವೆರೈಟೀಸ್ ಇದೆ, ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇವಾಗ ಕೆಲವ್ರಿಗೆ ಮುಲತಿ ಆಗಲಿಲ್ಲ, ಸೊ ನಾನೇನು ಮಾಡಿದೆ, ಅವ್ರಿಗೆ ಹೋಮ್ ರೆಮಿಡಿ ಹೇಳಿದೆ, ಆಲೂಗೆಡ್ಡೆ ರಸ, ಅಕ್ಕಿ ಹಿಟ್ಟು, ನಿಂಬೆಹಣ್ಣು ರಸ ಎಲ್ಲ ಹೇಳಿದೆ, ಅದು ವರ್ಕ್ ಆಗ್ತಿದೆ, ಅದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಓಕೆನಾ? ಮತ್ತು ನಮ್ಮ ಕಸ್ತೂರಿ ಅರಿಶಿನದ್ದು ಗೋಲ್ಡನ್ ಪ್ಯಾಕ್ ಹೇಳಿದೆ, ಅದು ವರ್ಕ್ ಆಗ್ತಿದೆ. ಮುಲತಿ ವರ್ಕ್ ಆಗ್ತಿದೆ, ಅರ್ಥ ಆಯ್ತಾ? ಮುಲತಿಗೆ ಕೆಲವು ಡೌಟ್ಸ್ ಹಾಕ್ತೀರಾ, ಮ್ಯಾಮ್ ನಂದು ಡ್ರೈ ಸ್ಕಿನ್ನು, ನಂದು ಆಯಿಲಿ ಸ್ಕಿನ್ನು, ಗ್ಲಿಸರಿನ್ ಹಾಕ್ಬೋದಾ ಹಾಕ್ಬಾರ್ದಾ, ಮತ್ತು ಅದೆಂಥದಪ್ಪ ಅಲೋವೆರಾ ಜೆಲ್ ಯೂಸ್ ಮಾಡಬಾರ್ದಾ, ಅದಕ್ಕೆ ಆಲ್ಟರ್ನೇಟಿವ್ ಏನು, ನಮ್ಮ ಫೇಸ್ ಫುಲ್ ಅಲೋವೆರಾ ಜೆಲ್ ಹಾಕಲ್ಲ, ಅದಕ್ಕೇನು ಹಾಕೋದು, ಹನಿ ಹಾಕೋ ಅಲರ್ಜಿ ಇದೆ ಏನು ಹಾಕೋದು, ಅದಕ್ಕೆಲ್ಲ ನಾನು ಆಲ್ಟರ್ನೇಟಿವ್ ಹೇಳ್ತಾನೆ ಬಂದಿದ್ದೀನಿ. ಓಕೆನಾ? ನಾನು ಏನಕ್ಕೆ ಇಷ್ಟು ರೆಮಿಡೀಸ್ ತೋರಿಸ್ತಾ ಇದ್ದೀನಿ ಅಂದರೆ, ನೀವು ನಿಮ್ಮ ಸ್ಕಿನ್ನ ಅನಲೈಸ್ ಮಾಡ್ಕೊಳ್ಳಿ. ಇದು ಬಟರ್ಫ್ಲೈ ಪಿಗ್ಮೆಂಟೇಷನಾ, ಸ್ಪಾಟ್ ಪಿಗ್ಮೆಂಟೇಷನಾ, ಯಾವ ರೀತಿ ಪಿಗ್ಮೆಂಟೇಷನು, ಆಯಿತಾ? ಮುಲತಿ ಪ್ಯಾಚ್ ಟೆಸ್ಟ್ ಮಾಡಿ. ಮುಲತಿ ಆ್ಯಕ್ಚುಲಿ ಯಾವುದೇ ರೀತಿ ನಿಮಗೆ ಪಿಗ್ಮೆಂಟೇಷನ್ ಇದ್ದರೂ ಮುಲತಿ is best. ಮುಲತಿಗೆ ಅಲರ್ಜಿ ಇರೋರಿಗೆ ಹೋಮ್ ರೆಮಿಡಿ ಹೇಳಿದ್ದೀನಿ, ಅದು ಮಾಡಿದ್ದಾರೆ, ಅದರದ್ದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನಾನು, ಇವತ್ತು ಹಾಕ್ತಾ ಇದ್ದೀನಿ, ಬೇಕಾದ್ರೆ ನೋಡಿ ಹಾಕಿದ್ದೀನಿ ನಾನು. ಓಕೆನಾ? ಸೊ ಎಲ್ಲ ಏನು ಅಂದರೆ ನಮಗೆ ಪಬ್ಲಿಕ್ ಅವ್ರು ಕೊಟ್ಟಿರೋ ಫೀಡ್ಬ್ಯಾಕು ಅಲ್ವಾ? ಸೊ ನಿಮ್ಮ ಸ್ಕಿನ್ ಟೈಪ್ ಯಾವುದೋ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಇವತ್ತು ನಾನು ಅದ್ಭುತವಾದ ಪಿಗ್ಮೆಂಟೇಷನು ಮತ್ತು ಸ್ಕಿನ್ ವೈಟ್ನಿಂಗ್ಗೆ ಒಂದು ತಂದಿದ್ದೀನಿ ಫೇಸ್ ಪ್ಯಾಕು ಈ ಬಿಸಿಲಿಗೆ. ಇದನ್ನು ನಾನು ಬಳಸಿರೋದು ಆಲೂಗೆಡ್ಡೆ ರಸದಲ್ಲಿ ಸಿಗೋಂಥ ಸ್ಟಾರ್ಚ್. ಆಲೂಗೆಡ್ಡೆ ರಸ ಅಲ್ಲ, ಆಲೂಗೆಡ್ಡೆ ನೀವು ತುರಿದಾಗ ಒಂದು ಜ್ಯೂಸ್ ಬರುತ್ತೆ, ಆಲೂಗೆಡ್ಡೆ ಜ್ಯೂಸ್ ಬರುತ್ತೆ, ಅದರಲ್ಲಿ ಉಳಿಯುವಂಥ ಸ್ಟಾರ್ಚ್ ಅಂತ ನಾನು ವೀಡಿಯೋಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದು ಯಾವ ರೀತಿ ಇರುತ್ತೆ, ಹೆಂಗೆ, ಎಷ್ಟೊತ್ತು ವೆಯ್ಟ್ ಮಾಡಬೇಕು ನೀವು ಆಲೂಗೆಡ್ಡೆ ತುರಿದು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ವೀಡಿಯೋಲಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚು ಏನಾದ್ರು ಕ್ಯೂರೀಸ್ ಇದ್ದರೆ ನಾನು ಇರೋದೇ ನಿಮ್ಮ ಕ್ಯೂರೀಸ್ನ.
ಸೊಲ್ಯೂಷನ್ ಕೊಡೋಕ್ಕೆ ಅಲ್ವಾ? ಇನ್ನೂ ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನೋಡಿ ಇದೆ ಆ ಕ್ರೀಮ್ ಹೆಂಗಿದೆ ಅಂತ, ಬೆಸ್ಟ್ ಕ್ರೀಮ್, ಒಳ್ಳೆ ಬೆಣ್ಣೆ ಇದ್ದಂಗಿದೆ ಆ ಕ್ರೀಮ್. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಬರ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. Friends, ಇಲ್ಲಿ ನಾನೊಂದು ಅರ್ಧ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅದನ್ನು ತುರಿದಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ತೊಳೆದು ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿರೋ ಆಲೂಗೆಡ್ಡೆ, ಓಕೆನಾ? ನೆಕ್ಸ್ಟ್ ಪ್ರೊಸೀಜರ್ ಏನು ಅಂದರೆ, ಈ ಥರ ಇನ್ನೊಂದು ಬೌಲ್ ತೊಗೊಳ್ತೀನಿ, ಈ ಥರ ರಸ ತಗೊಳ್ತಿದ್ದೀನಿ. ಆ ಸಾಲಿಡ್ ಎಕ್ಸ್ಟ್ರಾಕ್ಟ್ ಏನಿದೆಯೋ ಅದು ಹಾಗೆ ಇರಲಿ. ನೋಡಿ, ನನಗೆ ಈ ಥರ ರಸ ಬೇಕು, ಓಕೆನಾ? ಎಷ್ಟಾಗುತ್ತೋ ಅಷ್ಟು ರಸನ ಹಿಂಡ್ಕೊಳ್ತೀನಿ ಕೈಯಲ್ಲಿ, ಅಥವಾ ಒಂದು ಮಲ್ಬಟ್ಟೆ ಇದ್ದರೆ ಮಲ್ಬಟ್ಟೆಯಲ್ಲಿ, ಅಥವಾ ಒಂದು ಟವಲಲ್ಲಿ, ಅಥವಾ ಒಂದು ಕರ್ಚಿಫು ಯೂಸ್ ಮಾಡದಿರೋ ಕರ್ಚಿಫ್ ಇರುತ್ತಲ್ಲ ಅದರಲ್ಲಿ ನಾನು ಕೈಯಲ್ಲೇ ಇದನ್ನು ಹಿಂಡ್ಕೊಳ್ತದೆ. ನನಗಿದು ರಸ ಬೇಡ, ಆಲೂಗೆಡ್ಡೆದು ರಸನೂ ಬೇಡ, ಇದು ಬೇಡ. ಹೇಳ್ತೀನಿ ಏನು ಬೇಕು ಅಂತ. ಇವತ್ತು ನಾನು ತರ್ತಿರೋದು ಬೆಸ್ಟು ಸ್ಕಿನ್ ವೈಟ್ನಿಂಗ್ ಜೊತೆ ನಮಗೆ ಪಿಗ್ಮೆಂಟೇಷನ್ಗೆ ಹೇಳಿ ಮಾಡಿಸಿರೋ ಒಂದು ರೆಮಿಡಿ. ಸುಮಾರು ಜನ ಹೇಳ್ತಾಯಿದ್ರು, ನೀವು ಕ್ರೀಮ್ಸು ಮತ್ತು ಇದೆಲ್ಲ ತೋರಿಸ್ತಿದ್ದೀರಾ, ಯಾರಿಗಾದ್ರೂ ಪಾಸಿಟಿವ್ ರಿಸಲ್ಟ್ ಬಂದಿದೆಯಾ ಅಂತ. ಅಂಥವ್ರದ್ದು ಕ್ಲಿಪ್ಪಿಂಗ್ ಎಲ್ಲ ನಾನು ಹಾಕಿದ್ದೀನಿ ಈಗಾಗಲೇ, ನೋಡಿ. ಫೀಡ್ಬ್ಯಾಕ್ ತೊಗೊಳ್ದೆ ನಾವು ಯಾವುದು ಮಾಡಲ್ಲ. ಇವಾಗ ಒಂದು ಇದನ್ನು ತೋರಿಸ್ತಾ ನಿಮ್ಗೆ, ಇವಾಗ ಒಂದು ಕ್ರೀಮ್ ತೋರಿಸ್ತಾ ಇದ್ದೀನಿ. ನನಗೆ ಎಷ್ಟು ಸಲ ನನ್ನ ಮುಖದ ಮೇಲೆ ಅಪ್ಲೈ ಮಾಡಿರ್ಬೋದು ಹೇಳಿ ನೀವು? ಒಂದು ಸಲ ಟ್ರೈ ಮಾಡಿ ಅಪ್ಲೈ ಮಾಡಿ ಅದರಲ್ಲಿ ರಿಸಲ್ಟ್ ಬರಲಿಲ್ಲ ಅಂದರೆ ನಾನು ತೋರ್ಸೋಕ್ಕಾಗಲ್ಲ. ಇದರಲ್ಲಿ ಏನೂ ಮಿಸ್ಮ್ಯಾಚ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇದನ್ನು ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ, ಹಿಂಗೆ ಇರಲಿ ಇದು. ಆಮೇಲೆ ಏನು ಹೇಳ್ತೀನಿ ಏನು ಮಾಡೋದಂತ. ಒಂದು 5 ನಿಮಿಷ ಇದು ರೆಸ್ಟ್ ಆಗಲಿ ಫ್ರೆಂಡ್ಸ್. ಈಗ ಒಂದು 5 ನಿಮಿಷ ಬಿಟ್ಟಿದ್ದೀನಿ. ಇನ್ನೊಂದು ಬೌಲ್ ತೊಗೊಳ್ತೀನಿ. ಈ ಮೇಲ್ಗಡೆ ಪಾರ್ಟ್ ಏನಿದೆ ನೋಡಿ, ಆ ನೀರು ಥರ ಇದೆಯಲ್ಲ, ಅದನ್ನು ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ನಿಮಗೆ ಅಲ್ಲಿ ವೈಟ್ ಪಾರ್ಟ್ ಕಾಣ್ತಿದೆ ಅಲ್ಲ, ನೋಡಿ ಬರ್ತಿದೆ ಇಲ್ಲಿ. ಇಲ್ಲಿ ಇದನ್ನು ಸ್ಟಾರ್ಚ್ ಅಂತ ಕರಿತೀವಿ. ಮತ್ತೆ ಹೇಳ್ತಿದ್ದೀನಿ, ಇದನ್ನು ಸ್ಟಾರ್ಚ್ ಅಂತ ಕರಿತೀವಿ. ನನಗೆ ಬೇಕಾಗಿರೋದು ಇದೆ, ನನಗೆ ಆ ನೀರು ಬೇಡ, ಆ ನೀರು ಬೇಡ ಇವಾಗ, ಓಕೆನಾ? ನೋಡಿ, ನಾನು ಯಾವಾಗಲೂ ಯೂಶ್ವಲಿ ಪ್ರಿಪೇರ್ ಮಾಡಿ ಇಟ್ಕೊಳ್ಳಲ್ಲ, ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ಏನು ಹಾಕಬೇಕು ಅಂತ ಹೇಳ್ತೀನಿ, 1 ಬೈ 1 ಹಾಕ್ಕೊಂಡು ಬರೋಣ. ಸ್ವಲ್ಪ ಗ್ಲಿಸರೀನು, ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ರೆ ಅದು ಇದು ಬರುತ್ತೆ, ಸ್ಟಾರ್ಚ್, ಪೊಟೆಟೊ ಸ್ಟಾರ್ಚ್ ಅಂತ ಹೇಳ್ತಾರೆ. ಇದು ಪೊಟೆಟೊ ಜ್ಯೂಸ್, ಓಕೆನಾ? ಕ್ಲಿಯರ್ ಮಾಡಿದ್ದೀನಿ ಎಲ್ಲರಿಗೂ. ರೋಸ್ ವಾಟರ್ ಆ್ಯಸ್ ಯೂಶುವಲ್, ಮತ್ತು ಒಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್. ಈ ಥರ ಒಂದು ಸ್ಟ್ರಿಪ್ ತಂದು ಇಟ್ಕೊಂಬಿಡಿ ಫ್ರೆಂಡ್ಸ್. 34 ಏನೋ ಇದೆ, 34 ಅನಿಸುತ್ತೆ, ನಂಗೆ ಗೊತ್ತಾಗ್ತಿಲ್ಲ ನೋಡಿ. ಇದು 34 ಇರಬೇಕು, 24 34 ಇರಬೇಕಿದು. ಈಗ ವಿಟಮಿನ್ ಇ ಹಾಕ್ತೀನಿ. ಆಲೂಗೆಡ್ಡೆ ಸ್ಟಾರ್ಚು, ರೋಸ್ ವಾಟರು, ಗ್ಲಿಸರೀನು. ನಿಮ್ಗೆ ಯಾವುದಾಗಲ್ವೋ ಅಲರ್ಜಿ ಹೇಮ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು.
ಯಾಕೆ ಇಷ್ಟೊಂದು ತೋರಿಸ್ತಾ ಇದ್ದೀನಿ ರೆಮಿಡೀಸು ಪಿಗ್ಮೆಂಟೇಷನು ಸ್ಕಿನ್ ವೈಟ್ನಿಂಗ್ಗೆ ಅಂದರೆ, ಇಷ್ಟು ರೆಮಿಡೀಸ್ ಇದೆ ಆಯಿತಾ. ಇವಾಗ ಎಲ್ಲ ಸ್ಕಿನ್ ಅಂತಾರಲ್ಲ, ನನ್ನ ಸ್ಕಿನ್ ಎಲ್ಲರಿಗೂ ಇಲ್ಲ, ಅಥವಾ ಎಲ್ಲರ ಸ್ಕಿನ್ನು ನನಗಿಲ್ಲ ಅಲ್ವಾ. ಸೊ ಅದರಿಂದ ನಿಮಗೆ ಯಾವ್ದು ಸೂಟ್ ಆಗುತ್ತೋ, ಯಾವುದು ಬೆಸ್ಟ್ ಅನಿಸುತ್ತೋ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ನೀವು ಸ್ಕಿನ್ನ ಟೆಕ್ಸ್ಚರ್ನ ಫಸ್ಟು ಓದಬೇಕಾಗತ್ತೆ, ಅದು ಯಾವ ರೀತಿ ಇದೆ ಅಂತ. ಆಮೇಲೆ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ, ಹೌದು ಹೇಮಾ ಈ ಥರದ್ದಿದ್ರೆ ಈ ಥರ ಆಗುತ್ತೆ, ಈ ಥರ ಇದ್ದರೆ ಈ ಥರ ಆಗುತ್ತೆ ಅಂತ. ಸೊ ಇದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಒಂದು ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಇದೊಂದು ಕ್ರೀಮ್ ಥರ ಬರಬೇಕು. ನೋಡಿ, ಆ ಗ್ರೀನ್ ಕಲರ್ ಇರೋದನ್ನು ವೈಟಿಗೆ ಟರ್ನ್ ಮಾಡಬೇಕು ನಾವು. ಅಷ್ಟು ಚೆನ್ನಾಗಿ ಬೀಟ್ ಮಾಡಬೇಕು. ಆ ಸ್ಟಾರ್ಚ್ ಇದೆಯಲ್ಲ, ಪೊಟೆಟೊ ಸ್ಟಾರ್ಚು, ಅದೇ ಡಾಮಿನೇಟಿಂಗು. ನಮ್ಗೆ ಅಷ್ಟು ಸಿಕ್ಕರೆ ಸಾಕು. ನಂಗೆ ಒಂದು ಅರ್ಧ ಚಮಚ ಸಿಕ್ಕಿತ್ತು, ಅಷ್ಟೇ ಸಾಕು. ನೋಡಿ, ಇಷ್ಟು ಸಾಕು. ಸೊ ಒಂದು 2 ಸಲ ಯೂಸ್ ಮಾಡ್ಬೋದು. ಬನ್ನಿ, ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಯಾವ ರೀತಿ ನಾನು ಸ್ಟಾರ್ಚು ಆಲೂಗೆಡ್ಡೆ ರಸದಿಂದ ಸ್ಟಾರ್ಚ್ ಮಾಡೋದಾಗಲಿ, ನೋಡಿ ಹೆಂಗಿದೆ ಅಂತ ಕ್ರೀಮು. ಸೊ ಇವಾಗ ಇದನ್ನು ಅಪ್ಲೈ ಮಾಡಬೇಕು. ಹೇಮಾ, ಯಾವಾಗ ಅಪ್ಲೈ ಮಾಡೋದು ಇದು? ನಿಮಗೆ ನನ್ನಂಗೆ ಕ್ಲಿಯರ್ ಸ್ಕಿನ್ ಇದೆ, ಏನೂ ಇಲ್ಲ, ಪಿಗ್ಮೆಂಟೇಷನ್ ಎಲ್ಲ ಇಲ್ಲ, ಏನೂ ಇಲ್ಲ ಅಂದರೆ ರಾತ್ರಿ ಹೊತ್ತು ಹಚ್ಕೊಂಡು ಬೆಳಗ್ಗೆ ಹೊತ್ತು ಮುಖ ತೊಳ್ಕೊಳ್ಳಿ, ಏನೂ ಆಗಲ್ಲ. ಹೇಮಾ, ನಮ್ಗೆ ಸ್ವಲ್ಪ ಪಿಗ್ಮೆಂಟೇಷನ್, ನಾನೇನು ಹೇಳಿದ್ದೀನಿ, ಪಿಗ್ಮೆಂಟೇಷನ್ ಇರೋರು ಈ ಬಿಸಿಲಲ್ಲಿ ಬೆಳಗ್ಗೆ ಪಿಗ್ಮೆಂಟೇಷನ್ ರೆಮಿಡಿ ಮಾಡಿ, ಸಂಜೆ ನಾ ಹೇಳೋದನ್ನ ಮಾಡಿ 4 ಗಂಟೆ ಒಳಗೆ, ಓಕೆನಾ? ಇದು ದಿನಾ ಹಚ್ತಾ ಬಂದರೆ ನಿಮ್ಮ ಫೇರ್ನೆಸ್ಸು, ನಿಮ್ಮ ಸ್ಕಿನ್ ಟೋನು ಎಷ್ಟೇ ಕಪ್ಪಗಿದ್ರು, ಎಷ್ಟೇ ಪಿಗ್ಮೆಂಟ್, ನೋಡಿ ಒಂದು ಕಡೆಯಿಂದ ನಾವು ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಕೊಡ್ತಿರ್ತೀವ, ಇನ್ನೊಂದು ಕಡೆಯಿಂದ ಸ್ಕಿನ್ ವೈಟ್ನಿಂಗ್ ಕೊಡ್ತಾ ಇರ್ತೀವಿ. ಎರಡು ಹರ್ಬಲ್ ಪ್ರಾಡಕ್ಟ್ಸು. ನಾನು ಸ್ಕಿನ್ ವೈಟ್ನಿಂಗ್ ಹೇಳೋದು ಹೋಮ್ ರೆಮಿಡಿ. ನೋಡಿ ಫ್ರೆಂಡ್ಸ್, ಜಸ್ಟ್ ನಾನು ವೀಡಿಯೋಗೆ ಅಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಿದ್ದೀನಿ, ಇಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಆದಷ್ಟು 2 ದಿನಕ್ಕೊಂದ್ಸಲ ಫ್ರೆಶ್ಶಾಗಿ ಮಾಡ್ಕೊಳ್ಳಿ. ಇದರಲ್ಲಿ ಏನೇನು ಹಾಕಿದ್ದೀವಿ ಹೇಳಿ? ಸ್ಟಾರ್ಚ್ ಇದೆ, ಆಲೂಗೆಡ್ಡೆ ರಸದ್ದು ಸ್ಟಾರ್ಚ್ ಇದೆ, ಅಲೋವೆರಾ ಇದೆ, ಮತ್ತು ವಿಟಮಿನ್ ಇ ಇದೆ, ಗ್ಲಿಸರಿನ್ ಇದೆ, ರೋಸ್ ವಾಟರ್ ಇದೆ. ಯಾವುದಕ್ಕೂ ಅಲರ್ಜಿ ಇದ್ದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ.
ನಾನು ಇದನ್ನು ಫೇಸಲ್ಲಿ ಹೀಗೆ ಬಿಟ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ಇದು ಡ್ರೈ ಆಗಲಿ. ನಿಮಗೆ ಬೇಕು ಅಂದರೆ ಈಗ ಇಮಿಡಿಯೇಟಾಗಿ ಅದನ್ನು ತೆಗೆದು ತೋರಿಸ್ತೀನಿ ಯಾವ ರೀತಿ ಕಲರ್ ಬರುತ್ತೆ ಅಂತ. ಆದರೆ ಫ್ರೆಂಡ್ಸ್, ನಾವು ಹಾಕಿರೋದು ಗ್ರೀನ್ ಕಲರ್ ಅಲೋವೆರಾ ಅಲ್ವಾ, ಬಟ್ ನಮಗೆ ಪೇಸ್ಟು ವೈಟೇ ಬರಬೇಕು. ನೋಡಿ, ವೈಟೇ ಬರಬೇಕು. ನಾನೊಂದು 5 ನಿಮಿಷ ಬೀಟ್ ಮಾಡಿದ್ದೀನಿ ಅದನ್ನು. ನೋಡಿ ಎಷ್ಟೊಳ್ಳೆ ಗ್ಲೋ ಇದೆ ಅಂತ. ಎಷ್ಟು ತಿನ್ನಾಗಿ ಹಾಕಿದ್ದೀನಿ ನೋಡಿ ನಾನು ಪ್ಯಾಕು. ಸೊ ಇದು ಹಂಗೆ ಫೇಸಲ್ಲಿ ಸ್ಟೇ ಆಗಲಿ, ಓಕೆನಾ? ಒಂದು ಹಾಫ್ ಆನ್ ಅವರ್. ವಿಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಹೆಚ್ಚೆಚ್ಚು ನಿಮ್ಗೆ ಕ್ಯೂರೀಸ್ ಏನಾದರೆ ಅದು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗ್ಬಲ್ಲ, ಇದೊಂದು ಹಾಫ್ ಆನ್ ಅವರ್ ಸ್ಟೇ ಆಗಲಿ. ಒಂಥರ ತಣ್ಣಕ್ಕೆ ಆಗ್ತಿದೆ ನನಗೆ ಮುಖ. ಸೊ ಇದೊಂದು ಹಾಫ್ ಆನ್ ಅವರ್ ಆದಮೇಲೆ ವಾಶ್ ಮಾಡಿದ್ರೆ ಏನೂ ಆಗಲ್ಲ. ನೋಡಿ, ಇಲ್ಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಶೈನಿಂಗ್ ಇದೆ ಅಂತ. ಸೊ ಯಾಕೆ ಕ್ರೀಮ್ ವೇಸ್ಟ್ ಮಾಡೋದು ಅಂತ ಅಷ್ಟೇ ನೋಡಿ. ಸೊ ಇದೊಂದು ಹಾಫ್ ಆನ್ ಅವರ್ ಸ್ಟೇ ಆಗಲಿ ಸ್ಕಿನ್ನಲ್ಲಿ ಅಂತ, ಯಾಕಂದರೆ ಆಲೂಗೆಡ್ಡೆಯಲ್ಲಿ ಬ್ಲೀಚಿಂಗ್ ಎಫೆಕ್ಟ್ ಇದೆ. ಸೊ ನಿಮ್ಗೆ ಇಮಿಡಿಯೇಟಾಗಿ ಅದನ್ನು ತೆಗೆದು ತೋರಿಸಿದ್ದೀನಿ. ಈ ಥರ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ, ಏನೂ ತೊಂದರೆ ಇಲ್ಲ. ಒಳ್ಳೆ ಗ್ಲೋ ಬರುತ್ತೆ, ಶೈನಿಂಗ್ ಇರುತ್ತೆ. ಈ ಬಿಸಿಲಿಗೆ ಮುಖ ವರ್ಕಿಂಗ್ ಲೇಡೀಸ್ನ ಹೇಳ್ತಿದ್ದೀನಿ, ಅಥವಾ ಮನೇಲಿದ್ರೂ ಅಷ್ಟೇ ತುಂಬ ಬಿಸಿಲಿದೆ. ಸೊ ಮನೆ ಒಳಗೂ UV rays ಬರಲ್ಲ ಅಂತ ಏನಿಲ್ಲ, ಬರುತ್ತೆ. ಸೊ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡಲಾ, ಹೋಗಿ ಬರಲ್ಲ. Thank you for watching.